ಗಜೇಂದ್ರಗಡ ತಾಲೂಕಿನ ದಿಂಡೂರು ಶಾಲೆಯಲ್ಲಿ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಶಿಕ್ಷಕರೆಂದರೆ ಮಕ್ಕಳಿಗೆ ಎಲ್ಲಿಲ್ಲದ ಸಂಭ್ರಮ. ಮಕ್ಕಳಿಗೆ ವಿದ್ಯೆಯನ್ನು ನೀಡಿ ಅವರ ಭವಿಷ್ಯ ರೂಪಿಸುವ ಗುರುತರ ಜವಾಬ್ದಾರಿ ಶಿಕ್ಷಕರ ಮೇಲಿದೆ. ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆಯನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸುತ್ತಿದ್ದು, ಶಿಕ್ಷಕರ ಮೇಲಿರುವ ಅಭಿಮಾನ ಇಮ್ಮಡಿಗೊಳಿಸಿದೆ. ಈ ಶಾಲೆಯ ಮಕ್ಕಳು ಶಿಕ್ಷಕರ ದಿನಾಚರಣೆ ನಿಮಿತ್ತ ಹೂವಿನ ಸುರಿಮಳೆಯೊಂದಿಗೆ ಶಿಕ್ಷಕರಿಗೆ ಗುಲಾಬಿ ಹೂವನ್ನು ನೀಡಿ ಶಿಕ್ಷಕರ ದಿನಾಚರಣೆ ಆಚರಿಸಿದ್ದು ಬಹಳ ವಿಶೇಷವಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪ್ರಭಾರಿ ಪ್ರಧಾನ ಗುರುಗಳಾದ ಎಸ್ ಎಸ್ ಇಟಗಿ, ಶಿಕ್ಷಕರಾದ A C Gugri, H D Vaddar, H Y Yeligar, B K Katti, Suma Rathod, P P Rathod, Saraswati Jantli, S M Hosmani ಹಾಜರಿದ್ದರು. ಎಸ್ಡಿಎಂಸಿ ಅಧ್ಯಕ್ಷರಾದ ಚಿದಾನಂದಗೌಡ ಪಾಟೀಲ್, ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮದ ಗುರು ಹಿರಿಯರು, ಹಳೆಯ ವಿದ್ಯಾರ್ಥಿಗಳು, ಎಲ್ಲಾ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಮಕ್ಕಳು, ತಾಯಂದಿರು ಗುರು ಬಳಗಕ್ಕೆ ಗೌರವ ಸಲ್ಲಿಸಿ ಯಶಸ್ವಿಗೊಳಿಸಿದರು.
ಬರ್ರಿ.
ಇದು ಮಾಡ.
ಏ ಗಿಡ ಸರಿ ಸರ್, ಇಲ್ಲಿ ಬರ್ರಿ. ಏ ಕುಡಿಯಕ್ಕೆ ಹಾಕರಿಲ್ಲ.
ಇಲ್ಲೇನ್ ಮಾಡ್ತೀರಿ? ಅಲ್ಲ, ಕುಂದ್ರಾಕ್ ಜಾಗ ಇರ್ಬೇಕಲ್ಲ.
ಹೋಲ್ ಗ್ರೂಪ್ ಫೈಟ್ ಹಂಗೆ ಫೈಟ್ ಜಾವ್. ಎಲ್ಲ ಪುಟಾಣಿಗಳು ಬೇಗ ಬೇಗನೆ ಬಂದು ಕೂತ್ಕೋಬೇಕು.